ನೌನ್ ಯು ಕಂಪನಿಯ ಮಿಶ್ರತಳಿ ಕಲ್ಲಂಗಡಿ ಬೆಳೆ ಬೆಳೆದು ಲಾಭ ಗಳಿಸಿದ ಯುವ ರೈತ ಮನೋಹರ್ ಗೌಡರವರಿಗೆ ಕಂಪನಿಯಿಂದ ಅಭಿನಂದನೆ. ಕಲ್ಲಂಗಡಿ ಎಂದರೆ ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಮೇಲ್ಭಾಗ ಹಸಿರು, ಒಳಗೆ ಕೆಂಪು ಬಣ್ಣದ ಕಲ್ಲಂಗಡಿಯನ್ನು ನೋಡಿದ್ದೇವೆ. ಆದರೆ ಇದರಿಂದ ರೈತರಿಗೆ ಆದಾಯ ಅಷ್ಟಕ್ಕಷ್ಟಕ್ಕೆ ಇತ್ತು. ಇದನ್ನು ಗಮನಿಸಿದ ನೌನ್ ಯು ಕಂಪನಿಯವರು ರೈತರ ಆದಾಯ ಹೆಚ್ಚಿಸಲು ಕಲ್ಲಂಗಡಿ ಬೆಳೆಯತ್ತ ರೈತರನ್ನು ಆಕರ್ಷಿಸಿ ಭಾರತದಿಂದ ವಿದೇಶಕ್ಕೆ ಆ ಹಣ್ಣನ್ನು ರಫ್ತು ಮಾಡಿಸಿ ಭಾರತದ ಆದಾಯವನ್ನು ಹೆಚ್ಚಿಸುವ ಸಲುವಾಗಿ ನೌನ್ ಯು ಕಂಪನಿಯವರು ಹೊಸ ತಳಿಗಳನ್ನು ಆವಿಷ್ಕಾರ ಮಾಡಿದ್ದಾರೆ. ವಿಶಾಲ್, ಆರೋಹಿ, ಜಿನ್ನತ್, ಕಿರಣ್ ಎಂಬ ನಾಲ್ಕು ತಳಿಗಳ ತಳಿಯನ್ನು ಆವಿಷ್ಕಾರ ಮಾಡಿದ್ದು ರೈತರಿಗೆ ಇದನ್ನು ಬೆಳೆಯಲು ಕೊಟ್ಟಿದ್ದಾರೆ. ಇದರಿಂದ ಎಕರೆಗೆ 80,000 ರೂಪಾಯಿ ಖರ್ಚು ಬಂದರೆ ಆದಾಯ 2.5 ಲಕ್ಷ ರೂಪಾಯಿ ಅಷ್ಟು ಗಳಿಸಬಹುದಾಗಿದೆ. ಹಾಗಾಗಿ ರೈತರು ಬೇಸಿಗೆ ಬೆಳೆಯಾಗಿ 3 ತಿಂಗಳ ಬೆಳೆಯನ್ನು ಕಲ್ಲಂಗಡಿ ಬೆಳೆದರೆ ಹೆಚ್ಚು ಆದಾಯ ಗಳಿಸಬಹುದು ಎಂಬ ನಿಟ್ಟಿನಲ್ಲಿ ನೌನ್ ಯು ಕಂಪನಿಯವರು ರೈತರ ತೋಟಕ್ಕೆ ಬಂದು ಅಲ್ಲಿ ಹತ್ತಾರು ರೈತರನ್ನು ಕರೆಸಿ ಕಲ್ಲಂಗಡಿಯ ಪ್ರಾತ್ಯಕ್ಷಿಕತೆಯನ್ನು ನೀಡುವ ಮುಖಾಂತರವಾಗಿ ಈ ಮತ್ತು ಮನೋಹರ್ ಗೌಡರವರು ತಮ್ಮ ತೋಟದಲ್ಲಿ ಬೆಳೆದಿರುವ ಕಲ್ಲಂಗಡಿಯನ್ನು ರೈತರಿಗೆ ತೋರಿಸಿ ಅದರ ಮುಖಾಂತರವಾಗಿ ರೈತರು ಕಲ್ಲಂಗಡಿಯತ್ತ ಆಕರ್ಷಿತರಾಗಿ ಬೆಳೆಯನ್ನು ಬೆಳೆದು ಲಾಭ ಗಳಿಸಲಿ ಎಂಬ ನಿಟ್ಟಿನಲ್ಲಿ ಈ ಒಂದು ಪ್ರಾತ್ಯಕ್ಷಿತೆಯನ್ನು ವ್ಯವಸ್ಥೆ ಮಾಡಿತ್ತು. ಮನೋಹರ್ ಗೌಡರವರ ತೋಟದ ಸಮೀಪದಲ್ಲಿರುವ ಕೋಳಿ ಫಾರ್ಮ್ ಶೆಡ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಹೊಸಕೋಟೆ ತಾಲೂಕು ಸೇರಿದಂತೆ ಸುತ್ತಮುತ್ತಲಿನ ತಾಲೂಕಿನ ಕಲ್ಲಂಗಡಿ ಬೆಳೆದ ರೈತರು ಮತ್ತು ಹೊಸದಾಗಿ ಬೆಳೆಯಲು ಹುಮ್ಮಸ್ಸು ತೋರಿರುವ ರೈತರು ಕೂಡ ಆಗಮಿಸಿ ಮನೋಹರ್ ಗೌಡರವರ ತೋಟವನ್ನು ಪರಿಶೀಲಿಸಿದರು. ಇದೇ ಸಂದರ್ಭದಲ್ಲಿ ನೌನ್ ಯು ಕಂಪನಿಯವರಿಂದ ಮನೋಹರ್ ಗೌಡರವರು ಮಾದರಿ ಮಿಶ್ರತಳಿಯ ನಾಲ್ಕು ಬೆಳೆಗಳನ್ನು ಬೆಳೆದು ಲಾಭ ಗಳಿಸಿದ್ದರಿಂದ ಅವರಿಗೆ ರೈತರ ಸಮ್ಮುಖದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಬೇರೆ ಬೇರೆ ತಾಲೂಕುಗಳಿಂದ ಆಗಮಿಸಿದ ಕಲ್ಲಂಗಡಿ ಬೆಳೆದ ಮಾದರಿ ರೈತರನ್ನು ನೌನ್ ಯು ಕಂಪನಿಯವರಿಂದ ಇದೇ ಸಂದರ್ಭದಲ್ಲಿ ಅಭಿನಂದಿಸಿ ಶುಭ ಹಾರೈಸಲಾಯಿತು. ಇನ್ನು ಮುಂದಿನ ವರ್ಷಗಳಲ್ಲಿ ಸಾಕಷ್ಟು ರೈತರಿಗೆ ಕಲ್ಲಂಗಡಿ ಬೀಜವನ್ನು ನೀಡಿ ರೈತರು ಈ ಬೆಳೆಯಿಂದ ಹೆಚ್ಚಿನ ಆದಾಯವನ್ನು ಗಳಿಸುವಂತೆ ಮಾಡಲಾಗುತ್ತದೆ ಎಂದರು. 3 ತಿಂಗಳ ಕಡಿಮೆ ಅವಧಿಯಲ್ಲಿ ಕಡಿಮೆ ಉತ್ಪಾದನಾ ವೆಚ್ಚದಿಂದ ಅಧಿಕ ಇಳುವರಿ ಗಳಿಸುವ ನೌನ್ ಯು ಕಂಪನಿಯ ಬಿತ್ತನೆ ಬೀಜ ಎಲ್ಲಿ ಸಿಗುತ್ತದೆ ಎಂಬ ಗೊಂದಲವೇ? ಈ ಬೀಜಗಳನ್ನು ನೇರವಾಗಿ ನೌನ್ ಯು ಕಂಪನಿಯಿಂದ ಖರೀದಿಸಬಹುದು ಅಥವಾ ಹೊಸಕೋಟೆ ಮತ್ತು ಕೋಲಾರ, ಮುಳಬಾಗಿಲು ಸೇರಿದಂತೆ ವಿವಿಧ ಏಜೆಂಟರ್ಗಳ ಮೂಲಕ ಈ ಬಿತ್ತನೆ ಬೀಜನ ಖರೀದಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಮೇಲೆ ಬರುವ ನಂಬರ್ಗೆ ಸಂಪರ್ಕ ಮಾಡಿದರೆ ನಿಮಗೆ ಎಲ್ಲ ವಿವರವನ್ನು ಕೊಡುತ್ತಾರೆ. ಇನ್ನು ಇದೇ ರೀತಿಯ ಮಿಶ್ರತಳಿಯ ಬೆಳೆಯನ್ನು ಬೆಳೆದ ಹೊಸಕೋಟೆ ತಾಲೂಕಿನ ಕೆ ಮಲ್ಲಸಂದ್ರ ಗ್ರಾಮದ ಯುವ ರೈತ ಮನೋಹರ್ ಗೌಡರವರು ಈ ಕಲ್ಲಂಗಡಿ ಬೆಳೆಯ ಬಗ್ಗೆ ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಮನೋಹರ್ ಅಂತ, ಮಲ್ಲಸಂದ್ರ. ಮುಂಚೆ ಜೋಳ, ಸ್ವೀಟ್ ಕಾರ್ನು ಮತ್ತು ಇಂಗ್ಲೀಷ್ ಐಟಮ್ಸು ಅವೆಲ್ಲ ಬೆಳೀತಾಯಿದ್ರಿ. ರೆಗ್ಯುಲರ್ ಕಬ್ಬು, ಕರಿ ಕಬ್ಬು ಇರ್ತದೆ. ಅದನ್ನ ಬಿಟ್ಟು ಈಗ ಹೊಸ್ದಾಗಿ ಕಲ್ಲಂಗಡಿನ ಪ್ರಯತ್ನ ಮಾಡಿದ್ದೀರಿ. ಅದೆಲ್ಲದಕ್ಕೂ ಹೋಲ್ಸಿದ್ರೆ ಈ 3 ತಿಂಗಳಲ್ಲಿ ನಮ್ಮ ಕಲ್ಲಂಗಡಿಯಿಂದನೇ ಹೆಚ್ಚು ಲಾಭ ಬರ್ತಾಯಿದೆ. ಇದು ಕಲ್ಲಂಗಡಿ ಬಂದು ನೋ you company ಅಂತ.
ಚೆನ್ನಾಗೈತೆ ಅದು ಬೀಜನೂ.
ಯಾವ ತಳಿ ಬೆಳೆದಿದ್ದೀರಿ?
ಆರೋಹಿ, ವಿಶಾಲು, ಜನ್ನತ್ತು, ಕಿರಣ್ 4 ವೆರೈಟಿನೂ ಬೆಳೆದಿದ್ದೀರಿ.
ನಾಲ್ಕು ಪ್ರಯೋಗ ಮಾಡಿದ್ದೀರಿ ಒಂದೇ?
ಹಾಂ, ಒಂದೇ ಸಾರಿ ಪ್ರಯೋಗ ಮಾಡಿದ್ದೀವಿ. ಚೆನ್ನಾಗಿ ಬಂದಿದೆ, ಒಳ್ಳೆ ಇಳುವರಿ ಬಂದಿದೆ. ನಾವು ಒಂದು 80,000 ಖರ್ಚು ಮಾಡಿದ್ದೀರಿ. ನಾವು ಲಾಭ 1 ಲಕ್ಷ, 1.25 ಲಕ್ಷದಿಂದ 1.5 ಲಕ್ಷದವರೆಗೂ ಲಾಭ ಬರುತ್ತೆ ಅಂತ ಇದೆ ಸರ್.
ಬೇರೆ.
ಕಲ್ಲಂಗಡಿಯಲ್ಲಿ ನೀವು ಕರೆಕ್ಟಾಗಿ ಬೆಳೆ ಬೆಳೆದ್ರೆ ನಿಮ್ಗೆ ಲಾಸ್ ಅಂತೂ ನಷ್ಟ ಅನ್ನೋದು ಬರೋದೇ ಇಲ್ಲ. ಅಂದರೆ ಬೆಳೆನ ಫಸ್ಟ್ ಚೆನ್ನಾಗಿ ಮಾಡಬೇಕು. ಮೊದಲನೇದು ನಾನು ಏನು ಹೇಳ್ತೀನಿ ಅಂದರೆ, ಪೇಪರ್ನವರು ಈ ಥರ ಕಲ್ಲರೇ ಇಲ್ಲ ಅಂಥೇಳಿ ಪೇಪರಲ್ಲಿ ಬರೆದಿದ್ರು. ದಯವಿಟ್ಟು ಅವರು ನಮ್ಮ ತೋಟಕ್ಕೆ ಬರಲಿ, ಅವ್ರು ಯಾವ ಲ್ಯಾಬ್ಗಾದರೂ ಕೊಡಲಿ, ಟೆಸ್ಟ್ ಮಾಡಿಸ್ಲಿ. ಇದೇನಾನ ಆ ಥರ ಕೆಮಿಕಲ್ಲು ಇಂಜೆಕ್ಷನ್ನು ಇಲ್ಲ ಈ ಥರ ಆ ಥರ ಅಂತಂದರೆ ನಾವು ಅವ್ರು ಹೇಳಿದ್ದಕ್ಕೆ ನಾವು ಕೇಳ್ಕೊಂಡಿರ್ತೀರಿ. ಇದು ನಂದು ಓಪನ್ ಚಾಲೆಂಜ್ ಅವ್ರಿಗೆ. ದಯವಿಟ್ಟು ರೈತರನ್ನ ಹಾಳು ಮಾಡಬೇಡ್ರಿ. ಇದೊಂದು ನಾನು ಅವ್ರ ಹತ್ರ ಕೇಳ್ಕೊಂತೀನಿ. ಬಂದರೆ ಲಾಭ ಖಂಡಿತ ಐತೆ. ನಾವು ಬೆಳೆ ಸರಿಯಾಗಿ ಬೆಳೀದಿರಾ ಅದು ಇದು ಅಂತೇಳಿ ಹೇಳಿದ್ರೆ ಆಗಲ್ಲ. ಮೊದಲನೇದು ನಾವು ಬೆಳೆ ಬೆಳಿಬೇಕು, ಕ್ವಾಲಿಟಿ ಬೆಳಿಬೇಕು. ಬೆಳೆದ್ರೆ ಖಂಡಿತ ಲಾಭ ಐತೆ.
ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕ್ಕು ಹೊಸಕೋಟೆ ತಾಲೂಕು ಅಂಡ್ ಕೋಡಿಹಳ್ಳಿ ಎಂಬ ಗ್ರಾಮದಲ್ಲಿ ಮನೋಹರ್ ಅಂತ ಒಂದು ಫಾರ್ಮರು ನಮ್ಮ ಒಂದು 4 ವೆರೈಟೀಸ್ ಇಲ್ಲಿ ಒಂದು ಮಾಡಿದ್ದಾರೆ. ಒಂದು ವೆರೈಟಿ ಬಂದ್ಬಿಟ್ಟು ವಿಶಾಲ ಮಾಡಿದ್ದಾರೆ, ಆರೋಹಿ ಮಾಡಿದ್ದಾರೆ, ಜನ್ನತ್ ಮಾಡಿದ್ದಾರೆ ಆ್ಯಂಡ್ ಕಿರಣ್ ಅಂತ ವೆರೈಟೀಸ್ ಮಾಡಿದ್ದಾರೆ. 4 ವೆರೈಟೀಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬೆಳೆ ಬಂದಿದೆ. ಅವರು ತುಂಬ ಖುಷಿಯಲ್ಲಿದ್ದಾರೆ. ಅಂದರೆ ನಾವು ಮಾಮೂಲು ವೆರೈಟೀಸ್ಗಿಂತ ಈ ವೆರೈಟೀಸು ತುಂಬ ಪ್ರೈಸು, ಹೈ ಪ್ರೈಸು ಹೋಗ್ತಾ ಇದೆ. ಮಾಮೂಲು ವೆರೈಟಿ 9 ರೂಪಾಯಿ, 8 ರೂಪಾಯಿ, 10 ರೂಪಾಯಿ ಹೋದರೆ ಈ ವೆರೈಟಿ 18 ರೂಪಾಯಿ ಪ್ಲಾಟ್ ಕಟ್ಟಿಂಗ್ ನಡೀತಾ ಇದೆ. ಬಿಟ್ಟು 2.5ರಿಂದ 3 ಮಂತ್ ಕ್ರಾಪ್ ಆಗಿರೋದ್ರಿಂದ ಈಗ ಹರ್ಲಿಯಾಗಿ ಫಸಲು ಬರುತ್ತೆ. ಒಂದು ಎಕರೆಗೆ 4800ರಿಂದ 5000 ಗಿಡ ಕುಂದ್ರುತ್ತೆ. ಒಂದು ಎಕರೆಗೆ 15ರಿಂದ 20 ಟನ್ ಇಳುವರಿ ಬರುತ್ತೆ. ಒಂದು ಎಕರೆಗೆ 80ರಿಂದ 90 ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಬೆನಿಫಿಟ್ಟು 2.5ರಿಂದ 3 ಲಕ್ಷ ರೂಪಾಯಿ ಬೆನಿಫಿಟ್ ಆಗುತ್ತೆ. ಖರ್ಚು ತೆಗೆದು ರೈತರಿಗೆ 1.5ರಿಂದ 1 ಲಕ್ಷದಿಂದ 1.5 ಲಕ್ಷ ಬೆನಿಫಿಟ್ ಲಾಭ ಗಳಿಸ್ಬೋದು ರೈತರು. ಈ ಬೆಳೆಯಿರ್ತಕ್ಕಂಥ ರೈತರು ತುಂಬಾ ಖುಷಿಯಲ್ಲಿದ್ದಾರೆ. ಈ ಸರೌಂಡಿಂಗ್ ಎಲ್ಲ ರೈತರು ನೆಕ್ಸ್ಟು ಬೆಳೆಯ ಒಂದು ಕ್ಯೂರಿಯಾಸಿಟಿಯಲ್ಲಿದ್ದಾರೆ. ಅದೇ ರೀತಿ ಪ್ಲಾಟಲ್ಲೇ ಕಟಿಂಗ್ ಮಾಡ್ಕೊಂಡು ಹೋಗೋಕೆ ವೆಂಡರ್ಸ್ ಇದ್ದಾರೆ. ತುಂಬ ಚೆನ್ನಾಗಿ ಬೆಳೆ ಬರ್ತಾ ಇದೆ ಸರ್. ಬೀಜ ಕೊಟ್ಟಾಗಿಂದ ಎಂಟು ಗಂಟೆ ನಾವೆಲ್ಲ ಮ್ಯಾನೇಜ್ಮೆಂಟ್ ಮಾಡಿಕೊಡ್ತೀವಿ. ಯಾವ ಥರ ಬೆಳಿಬೇಕು, ಯಾವ ಥರ ಬೀಜ ಹಾಕಬೇಕು, ಯಾವ ಥರ ಅದಕ್ಕೆ ಗೊಬ್ಬರ ಹಾಕಬೇಕು, ಯಾವ ಥರ ಔಷಧಿ ಹೊಡಿಬೇಕು, ಅದೆಲ್ಲ ಮಾಹಿತಿಯನ್ನು ರೈತರಿಗೆ ಫ್ರೀಯಾಗಿ ನಾವು ಕೊಡ್ತಾ ಇದೀವಿ ರೈತರಿಗೆ. ಎಲ್ಲ ಬೆಳೆದಾದ್ಮೇಲೆ ವೆಂಡರ್ಸ್ನು ನಾವು ಪ್ಲಾಟ್ಗೆ ಕಳಿಸ್ಕೊಡ್ತೀವಿ ರೈತರಿಗೆ. ಸರ್, ಬೀಜ ಇದು ನಮ್ಮ ನೌನ್ ಯು ಡೀಲರ್ಸ್ ಕಡೆಯಿಂದನೂ ಸಿಗುತ್ತೆ, ಬೇರೆ ಎಲ್ಲೇ ಹೊರಗಡೆ ಎಲ್ಲೂ ಸಿಗಲ್ಲ. ನಮ್ಮ ಕಂಪ್ನಿ ಡೀಲರ್ ಇರ್ತಾರೆ, ಆ ಡೀಲರ್ ಅಲ್ಲೇ ಅಲ್ಲೇ ಸಿಗುತ್ತೆ. ಹೊಸಕೋಟೆಯಲ್ಲಿ ಡೀಲರ್ಸ್ ಇದ್ದಾರೆ, ಮಾರುತಿ ಫರ್ಟಿಲೈಸರ್ಸ್ ಅಂತ ಇದ್ದಾರೆ, ಕೋಲಾರಲ್ಲಿ ಇದ್ದಾರೆ, ಬೆಂಗಳೂರಲ್ಲಿ ಇದ್ದಾರೆ, ಮುಳ್ಬಾಗ್ಲಲ್ಲಿ ಇದ್ದಾರೆ. 4 ವೆರೈಟೀಸ್ ಹೇಳಿದೆ. ಒಂದು ವಿಶಾಲ ಹೇಳಿದೆ. ವಿಶಾಲ ಬಂದ್ಬಿಟ್ಟು ಹೊರಗಡೆ ಯೆಲ್ಲೋ ಕಲರ್ ಇರುತ್ತೆ, ಒಳಗಡೆ ರೆಡ್ ಇರುತ್ತೆ. ಇನ್ನೊಂದು ಹೇಳಿದೆ ಹಾರೋಹಿ ಹೇಳಿದೆ. ಹಾರೋಹಿ ಬಂದ್ಬಿಟ್ಟು ಹೊರಗಡೆ ಬ್ಲಾಕ್ ಕಲರ್ ಇರುತ್ತೆ, ಒಳಗಡೆ ಯೆಲ್ಲೋ ಕಲರ್ ಇರುತ್ತೆ. ಇನ್ನೊಂದು ಹೇಳಿದೆ ಜನ್ನತ್ ಹೇಳಿದೆ. ಜನ್ನತ್ ಬಂದ್ಬಿಟ್ಟು ಹೊರಗಡೆ ಗ್ರೀನ್ ಕಲರ್ ಇರುತ್ತೆ, ಒಳಗಡೆ ರೆಡ್ ಕಲರ್ ಇರುತ್ತೆ. ಇನ್ನೊಂದು ನವಕಿರಣ್, ಅದು ಬಂದ್ಬಿಟ್ಟು ಹೊರಗಡೆ ಬ್ಲಾಕ್, ಒಳಗಡೆ ರೆಡ್.
ಈ ಥರ ನಾಲ್ಕು ವೆರೈಟೀಸು ತುಂಬ ಇಳುವರಿ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೀವೇ ನೋಡ್ಬೋದು ಫೀಲ್ಡಲ್ಲಿ ಯಾವ ಥರ ಇಳುವರಿ ಸೆಟ್ಟಿಂಗ್ ಆಗಿದೆ ಅಂತ.
ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್. ನಾವು ಈ ಸ್ಪೆಷಲ್ ವೆರೈಟಿ ವಾಟರ್ ಮಿಲನ್ಸನ್ನು ಕಳೆದ ಒಂದು 3-4 ವರ್ಷದಿಂದ ಬೆಳೀತಾ ಇದ್ದೀವಿ ಒಬ್ಬ ರೈತನಾಗಿ. ಮತ್ತು ಈಗ ನಾವೇನು ಮಾಡ್ತಾ ಇದ್ದೀವಿ, ರೈತರಿಗೆ ಪ್ರೋತ್ಸಾಹ ಕೊಟ್ಟು ಅವರಿಗೆ ಕಾಂಟ್ಯಾಕ್ಟ್ ಬೈ ಬ್ಯಾಕ್ ಥರ ನಾವೇ ಒಂದು ರೇಟ್ ಫಿಕ್ಸ್ ಮಾಡಿಕೊಂಡು ತೊಗೊತಾ ಇದ್ದೀವಿ. ಬಟ್ ರೈತರಿಗೆ ಅದು ಹೊಸ ತಳಿಗಳು ಬೆಳೆಯೋದ್ರಿಂದ ಅವ್ರ ಮಾರ್ಕೆಟಿಂಗ್ ಸಮಸ್ಯೆ ಇರ್ತದೆ. ಅದನ್ನು ಆ ಗ್ಯಾಪನ್ನು ನಾವು ಫಿಲ್ ಮಾಡಿಕೊಂಡು ಮಾರ್ಕೆಟಿಂಗ್ ನಾವೇ ಮಾಡ್ಕೊತೀವಿ ಅನ್ನೋ ಜವಾಬ್ದಾರಿ ತೊಗೊಂಡು ರೈತರಿಗೆ ನಾವು ಪ್ರೋತ್ಸಾಹ ಕೊಟ್ಟು ಬೆಳೆಸಿ ನಾವೇ ಒಂದು ಬೈ ಬ್ಯಾಕ್ ಮಾಡ್ಕೊತಾ ಇದ್ದೀವಿ. ಇಲ್ಲ ರೈತರ ಇಚ್ಛೆಯ ಪ್ರಕಾರ ಅವರು ಫಿಕ್ಸ್ಡ್ ರೇಟ್ ಮಾಡಿಕೊಂಡು ನಾವು ಫಿಕ್ಸ್ ರೇಟ್ ಮಾಡ್ಕೊತೀವಿ ಒಂದು ಬೆಳೆಗೆ. ಇಲ್ಲ ಅಂದರೆ ಆವತ್ತಿನ ಬೆಲೆ ಏನಿದೆಯೋ ಅದ್ರ ಪ್ರಕಾರ ಕಟ್ ಮಾಡಿಕೊಂಡು ಅವ್ರದ್ದು ಏನಿದೆಯೋ ಅವರು ಲೆಕ್ಕಾಚಾರ ವ್ಯವಹಾರ ಸ್ಪಾಟಲ್ಲೇ ಮುಗಿಸ್ಕೊಂಡು ನಾವು ಮಾರ್ಕೆಟಿಂಗ್ ಮಾಡ್ಕೊತೀವಿ.
ಯಾವ ಥರ ಮಾಡಿಕೊಂಡ್ರು ರೈತರಿಗೆ ಲಾಭ ಸಿಗ್ತಾ ಇದೆ.
ಇದು ಒಳ್ಳೆ ಇಳುವರಿ, ಒಳ್ಳೆ ಬೆಲೆ ಬರ್ತದೆ, ಸರಿನಾ? ಅದರಿಂದ ರೈತರಿಗೆ ತುಂಬ ಜನ ರೈತರು ಮಾಡಿದ್ದಾರೆ, ಅದರಿಂದ ಅವ್ರಿಗೆ ಲಾಭ ಆಗಿದೆ. ಅಂದರೆ ಅತಿ ಹೆಚ್ಚು ಅಂದರೆ ತುಂಬ ಬರೋದಿಲ್ಲ. ನಾವು ಏನು ಕಡಿಮೆ ಬಂಡವಾಳ, ಕಡಿಮೆ ಲಾಭ, ಒಟ್ಟು ಲಾಭ ಅಂತೂ ಇದ್ದೇ ಇದೆ ಅಷ್ಟೇ. ನಾವು 1 ರೂಪಾಯಿ ಹಾಕಿದ್ರೆ 1 ರೂಪಾಯಿ ಬರ್ತದೆ, 1 ರೂಪಾಯಿ ಲಾಭ, ಅರ್ಧಕ್ಕರ್ಧ ಲಾಭ ಬರ್ತದೆ.
ಹಾಗಾಗಿ ಕಲ್ಲಂಗಡಿ ಬೆಳೆ ರೈತರಿಗೆ ಏನು ಸಮಸ್ಯೆ ಇಲ್ಲ.
ಆ ಸಮಸ್ಯೆ ಅಂತೂ ಏನೂ ಇಲ್ಲ, ಅದು ಸಮಸ್ಯೆ ಅಂತೂ ಏನಿಲ್ಲ, ಲಾಸ್ ಅನ್ನೋ ಪ್ರಶ್ನೆ ಅಂತೂ ಏನೂ ಇಲ್ಲ. ರೈತರು ಯಾವುದೇ ರೀತಿ ತೊಂದರೆ ಇಲ್ಲದೆ ಬೆಲೆ ತಗೊಂಡ್ಬಿಟ್ರೆ ಈ ವೆರೈಟೀಸಲ್ಲಿ ಕಲ್ಲಂಗಡಿಯಲ್ಲಿ ಲಾಸ್ ಅನ್ನೋ ಪ್ರಶ್ನೆನೇ ಇಲ್ಲ. ಯಾಕಂದರೆ ನಾವೇ ಅವ್ರಿಗೆ ಅಶೂರೆನ್ಸ್ ಕೊಡ್ತಾ ಇದೀವಿ, ಬೈ ಬ್ಯಾಕ್ ತಗೋತೀವಿ ಅಂತ. ಅವ್ರಿಗೆ ಮಾರ್ಕೆಟಿಂಗ್ ತೊಂದರೆ ಇಶ್ಯೂ ಇರೋದೇ ಇಲ್ಲ ಇದುವರೆಗೂ.
ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಅಂತ. ಪಾಕೇಗೌಡನಪಾಳ್ಯ ಹೆಸರುಘಟ್ಟ ಸಮೀಪ ಏಕಲವ್ಯ ನರ್ಸರಿ ಅಂತ ಒಂದು ನರ್ಸರಿ ಮಾಡಿಟ್ಟಿದ್ದೀವಿ. ಈ ಒಂದು ತಳಿ ಬಗ್ಗೆ ನನಗೆ ಒಂದು 3-4 ವರ್ಷದಿಂದ ಚೆನ್ನಾಗಿ ಪರಿಚಯ ಇದೆ. ಮತ್ತು ಸುಮಾರು ಜನ ರೈತರಿಗೂ ಹೇಳಿದ್ದೀವಿ. ಇದು ಹೆಂಗೆ ಅಂದರೆ ಗ್ರಾಹಕ ಮಿತ್ರ ಯೋಜನೆ ಥರ ಇದು ರೈತರಿಗೂ ಒಳ್ಳೆಯದು, ವ್ಯಾಪಾರಸ್ಥರು ಒಳ್ಳೆಯದು, ತಿನ್ನೋರಿಗೆ ಎಲ್ಲರಿಗಿಂತ ಒಳ್ಳೆಯದು. ಕಾರಣ ಏನು ಅಂದರೆ ಇದರಲ್ಲಿ ಬಣ್ಣ ಮತ್ತು ತಕ್ಕನ ರುಚಿ ಮತ್ತು ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳು. ಒಂದು ಒಳ್ಳೆ ಹಣ್ಣು ನಮ್ಮ ಸಂಸ್ಥೆ ಕೊಡ್ತಾ ಇರೋದು ಹೆಮ್ಮೆ ಪಡ್ತೀನಿ. ಮತ್ತು ರೈತರಿಗೆ ಯಾವ ರೀತಿ ಲಾಭ ಇದು ಅಂದರೆ, ಬೀಜ ನಾಟಿ ಮಾಡಿದ ಕೇವಲ 60ರಿಂದ 70 ದಿವಸಕ್ಕೆ ಇದು ಇಳುವರಿ ಶುರು ಆಗುತ್ತೆ, ಕಟಾವು ಬಂದ್ಬಿಡ್ತದೆ. ಇಲ್ಲಿ ರೈತರು ಏನು ಮಾಡಬೇಕು, ಮುಖ್ಯವಾಗಿ ಮಣ್ಣು ಪರೀಕ್ಷೆ, ನೀರು ಪರೀಕ್ಷೆ ಮಾಡಿ ಈ ಬೆಳೆಗೆ ಮುಖ್ಯವಾಗಿ ಸಮಗ್ರ ಪೋಷಕಾಂಶಗಳು ತುಂಬ ಮುಖ್ಯವಾಗಿ ಬೇಕಾಗುತ್ತೆ. ಅದ್ರ ಬಗ್ಗೆ ಗಮನ ಕೊಡಬೇಕು. ದುರಾದೃಷ್ಟಕ್ಕೆ ರೈತರು ಅದ್ರ ಬಗ್ಗೆ ಆಸಕ್ತಿ ಕಡಿಮೆ ಕೊಡ್ತಿದ್ದಾರೆ. ಅವರು ಕೊಟ್ಟಿದ್ದೇ ಆದರೆ ಒಂದು ಎಕರೆಗೆ 20 ಟನ್ ಇಳುವರಿ ತಗೊಬೋದು ಕೇವಲ 60ರಿಂದ 70 ದಿವಸಕ್ಕೆ. ನಿಮಗೆ 18ರಿಂದ 20 ರೂಪಾಯಿ ಮಾರ್ಕೆಟ್ ಈ ಪ್ರಸ್ತುತ ಬೆಲೆ ಏನು ಮಾರ್ಕೆಟ್ ಇದೆ. ಹಾಗಾಗಿ ನಿಮಗೆ ಒಳ್ಳೆ ರೈತರಿಗೆ ವರದಾನವಾಗಿರ್ತಕ್ಕಂಥ ಬೆಳೆ ಇದು. ಆದರೆ ರೈತರ ಹೆಚ್ಚಿನ ಆಸಕ್ತಿ ಮತ್ತು ಕ್ರಮ ಮತ್ತು ಶ್ರಮ ಪೂರಕವಾಗಿರಬೇಕು. ಎಲ್ಲರೂ ಶ್ರಮ ಪಡ್ತಾರೆ, ಕ್ರಮ ಇಲ್ಲ. ಈ ಕಲ್ಲಂಗಡಿಗೆ ಬೇಕಾದ್ರೆ ಮುಖ್ಯವಾಗಿ ಕ್ರಮಕ್ಕಂದ್ರೆ ಶ್ರಮ ಪಡಬೇಕು. ನೀವು ತಾಕುಗಳು ನೋಡ್ತಾ ಇದ್ದೀರಾ, ಇದು ಅನಿವಾರ್ಯ ಕಾರಣಗಳಿಂದ ಸ್ವಲ್ಪ ವಾತಾವರಣ ವ್ಯತ್ಯಾಸದಿಂದ ಸ್ವಲ್ಪ ಇಳುವರಿ ಕುಂಠಿತ ಆಗಿದೆ. ಒಂದು ಎಕರೆಗೆ 20 ಟನ್ ಕಡ್ಡಾಯವಾಗಿ ತಗೊಬೋದು. ನಾವು ತಗೊಂಡಿದ್ದೀವಿ, ನಾವು ಬೆಳೆದು ಹೇಳ್ತಾ ಇದ್ದೀವಿ. ಹಂಗಾಗಿ ಇದು ಒಳ್ಳೆ ಬೆಳೆ, ಎಲ್ಲ ರೈತರು ಬೆಳಿಬೋದು, ಧೈರ್ಯವಾಗಿ ಬೆಳಿಬೋದು. ಮತ್ತು ಈಗ ಅಲ್ಲಿ ಆಲ್ರೆಡಿ ಇದಕ್ಕೆ ಮಾರ್ಕೆಟ್ ಸೃಷ್ಟಿ ಆಗಿರೋದ್ರಿಂದ ನಾವು ಹೊಸದಾಗಿ ತಳಿನ ನಾವು ಮುಂಚೂಣಿ ತರಬೇಕು ಅನ್ನೋ ಪ್ರಮೇಯ ಏನಿಲ್ಲ. ಸಹಜವಾಗಿ ಗ್ರಾಹಕರು ಇಷ್ಟಪಟ್ಟು ತಿನ್ನುವಂಥ ಒಂದು ಹಣ್ಣು ಇದಾಗಿದೆ. ಹಾಗಾಗಿ ಎಲ್ಲರೂ ಸಹ ಬೆಳಿಬೋದು. ಮುಖ್ಯವಾಗಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಕಲಿಬೇಕು. ಅನಾವಶ್ಯಕ ಎಲೆ ಬಿಡಬಾರ್ದು. ಕೀಟಬಾಧೆ, ರೋಗ ಬಾಧೆ ಎಲ್ಲ ತಳಿಗಳಿಗಿಂತ ಸ್ವಲ್ಪ ಕಡಿಮೆ ಇದೆ, ಬರಲ್ಲ ಅಂತಲ್ಲ, ಕಡಿಮೆ ಇದೆ. ಅದನ್ನು ಮುಂಚಿತವಾಗಿ ನಾವು ಗ್ರಹಿಸ್ಬಿಟ್ಟು ಒಂದು ಹತೋಟಿ ಕ್ರಮದ ಇತ್ತು ಅಂದರೆ ರೈತರಿಗೆ ಈ ಬೆಳೆಯಿಂದ ಖಂಡಿತ ಒಳ್ಳೆ ವರದಾನ ಅಂತ ಹೇಳ್ಬೋದು.